ಬಾಲಾಲಯದಲ್ಲಿ ಸಾಧಾರಣ
ಹಾಂ
ಸೋಮನಾಥೇಶ್ವರ
ಸೋಮನಾಥನು ಫುಲ್ಲು ನೀರಲ್ಲಿಯೇ ಮುಳುಗಿದ್ದಾನೆ.
ಹಾಂ ಹಾಂ
ಆ, ಮತ್ತು ನಿನ್ನೆ ನಿನ್ನೆ ಸಂಜೆಯಿಂದ ಮೇಲೆ ಇದು ಬಂದ ನೆರೆಗಳು.
ಹಾಂ
ಮೊನ್ನೆ ಖಾಲಿ ಒಂದು ಮೊಣಕಾಲಿನಷ್ಟು ನೀರಿತ್ತು, ಒಳಗೆ ಬೀಳಲಿಲ್ಲ.
ಹಾಂ ಹಾಂ
ಇವತ್ತು ಫುಲ್ಲು ನೀರು, ದೇವರ ಸನ್ನಿಧಾನದ ಒಳಗೆಲ್ಲ ಫುಲ್ಲು ನೀರೇ.
ಹಾಂ ಈಗ ನೆಲ ನೆರೆ ಬಂದ ಕಾರಣ ಅಲ್ಲಿ ಪೂಜೆ ಮಾಡಲಿಕ್ಕೆ ಅಡಚಣೆ.
ನೆರೆ ಬಂದ ಸ್ವಲ್ಪ ಅಡಚಣೆಗಳು ಇದೆ.
ಹಾಂ
ಈಗ ನೆರೆ ಕಡಿಮೆ ಆಗ್ತಾ ಉಂಟು.
ಹಾಂ ನಿತ್ಯ ಪೂಜೆ ಮಾಡ್ತೀರಿ ಅಲ್ಲ?
ಕಡಿಮೆ ಆದ ಕೂಡಲೇ ನಾ ನಿತ್ಯ ಪೂಜೆ ಆಗ್ತಾ ಉಂಟು.
ಹಾಂ ಹಾಂ ಹಾಂ
ಆದರೆ ಈಗ ನೆರೆ ಬಂದ ಕಾರಣ ಸ್ವಲ್ಪ ವಿಳಂಬವಾಗಿದೆ ಪೂಜೆ ಆಗೋದು.
ಹಾಂ
ಇನ್ನೊಂದು ಒಂದು ಗಂಟೆ ಬಿಟ್ಟು ಪೂಜೆ ಮಾಡಲಿಕ್ಕೆ ಹೋಗ್ಬೇಕಷ್ಟೆ.
ಅಲ್ಲ, ನೆರೆ ಬ- ಈಗ ಅದು ಇಳಿಯುತ್ತದ, ಏರಿಕೆಯಲ್ಲಿದೆ ನೆರೆ?
ನೆರೆ ಇಳೀತಾ ಇದೆ.
ಹಾಂ, ಹೇಗೆ ಮಾ
ಹೀಗೆ ಬಂದರೆ ಎಪ್ಪತ್ನಾಲ್ಕರ
ಹಾಂ
ಗಾಡಿ ದಾಟುತ್ತೆ.
ನೆರೆ ಗ್ಯಾರಂಟಿ.
ಹಾಂ
ಈಗ ಸೇತುವೆಯಲ್ಲಿ ಸ್ವಲ್ಪ ಹೊಯ್ಗೆ ಎಲ್ಲ ಹೋಗಿ ಮರಳು ಎಲ್ಲ ಹೋದ ಕಾರಣ ಈಗ ಸ್ವಲ್ಪ ನೀರಿನ ಸ್ಪೀಡ್ ಸ್ವಲ್ಪ
ಹಾಂ ಕಡೆ ಜಾಸ್ತಿ.
ಜಾಸ್ತಿ.
ಸಮುದ್ರದ ಸೈಡ್ ಹೋಗ್ತಾ ಉಂಟು.
ಹಾಂ.
ಹಾಗಾಗಿ ಇಲ್ಲಿ ಸ್ವಲ್ಪ ಕಡಿಮೆ ಆಗಿದೆ.
ಹ್ಞೂ.
ಚಳಿ ಆಪುಂಡು.
ಸುದ್ದಿ ನೈನ್ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ ನೈನ್ ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಸುದ್ದಿ ನೈನ್.